ನಾನು ಡಾನಾ ಆಂಡರ್ಸನ್. ಗ್ರಾಜುಯೇಷನ್ ಮುಗಿಸಿದ ತಕ್ಷಣ ಕೆಲಸ ಸಿಕ್ತು. ಕೆಲಸ, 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 ಕೆಲಸ. ಒಂದ್ ದಿವಸ ಅಚಾನಕ ಕಣ್ಬಿಟ್ಟೆ, ನನಗೆ 25 ವರ್ಷ ಆಗಿತ್ತು. ಕಡೆಗೆ ಕೆಲಸ ರಿಸೈನ್ ಮಾಡಿ ಸ್ವಂತ ಬಿಸ್ನೆಸ್ ಶುರು ಮಾಡಿದೆ. ಸೊ ತುಂಬಾ ಕೆಲಸ ಬರೋದು ನನಗೆ. ಕಾಸ್ಟ್ಲಿ ಏರಿಯಾದಲ್ಲಿ ಒಂದು ಒಳ್ಳೆ ಡಬಲ್ ಸ್ಟೋರಿ ಮನೆ ಕೊಂಡ್ಕೊಂಡೆ, ದೊಡ್ಡ ಕಾರ್ ಕೊಂಡ್ಕೊಂಡೆ. ನನಗೆ 30 ವರ್ಷ. ನಮ್ಮ ಅಮ್ಮಂಗ್ ಲಂಗ್ ಕ್ಯಾನ್ಸರ್ ಬಂತು, ಮಾತು ಪೂರ್ತಿ ನಿಂತು ಹೋಯ್ತು. ಒಂದು ಬೆಲ್ ಇಟ್ಕೊಂಡಿದ್ರು. ಟುಣು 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 ಅನ್ಸಿದ್ರೆ ನಮ್ಮಪ್ಪ ಎಲ್ಲಿ ಕೂತಿದ್ರು ಅಲ್ಲಿಂದ ಎದ್ದು ಹೋಗಿ ಏನ್ ಬೇಕು ಅಂತ ಕೇಳಿ ನಮ್ಮಮ್ಮ ಏನಾದ್ರೂ ಬರೆದ್ಬಿಟ್ಟು ತೋರ್ಸೋರು. ನಾಳೆ ನನಗೇನಾದ್ರೂ ಈ ಸ್ಥಿತಿ ಬಂದ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ, ಒಬ್ರೂ ಇಲ್ಲ. ಒಂದ್ ಕಡೆ ಕೆಲ್ಸ, ಬ್ರೋಷರ್ಗಳು, ಬ್ಯಾನರ್ಗಳು, ಇನ್ನೊಂದ್ ಕಡೆ ಈ soft ball team. I was fully busy. ನನಗ್ 36 ವರ್ಷ ಆದ್ರೂವೆ ಎಲ್ಲಾ ಸರಿಯಾಗಿರೋ ಗಂಡ ಸಿಗ್ಬೇಕು ಅಂತ ಮನ್ಸಲ್ಲಿ. ಹೀಗೆ ಆಗ್ತಾ ಆಗ್ತಾ ನನಗೆ ಒಂದ್ ಸತಿ 40 ವರ್ಷ ಆಯ್ತು. ಜೇಮ್ಸ್ ಮಾಂಟ್ಗೋಮೆರಿ, ಆಸ್ಟ್ರೇಲಿಯಾದಲ್ಲಿ ಸಿಡ್ನಿ ನಗರಿಯಲ್ಲಿ ನಾವು ಮದ್ವೆ ಮಾಡ್ಕೊಂಡ್ವಿ. ಅವನ ಕೈಯಲ್ಲಿ ಮೋಸ ಹೋದ 8ನೆಯ ಮಹಿಳೆ ಡೋನಾ. ಅದು ಗೊತ್ತಾಗಿದ್ದು, ಗೊತ್ತಾಗ್ದಲೇ ಇರೋ ಇನ್ನೆಷ್ಟು ಮಹಿಳೆಯರಿದ್ದಾರೋ ಏನು. ಕಡೆಯಲ್ಲಿ ಹೇಳ್ತಾಳೆ, ಆಗೋ ವಯಸ್ಸಲ್ಲಿ ಮದ್ವೆ ಆಗ್ಬೇಕು, ಆಗೋ ವಯಸ್ಸಲ್ಲಿ ಮದ್ವೆ ಆಗ್ಬೇಕು ಅಂತ ನಮ್ಮಮ್ಮ ಹೇಳೋರು, ನಂಗದು ಅರ್ಥ ಆಗ್ತಾ ಇರ್ಲಿಲ್ಲ ಅಂತ. ಸಾಮಾನ್ಯವಾಗಿ ನಾನು ಹೇಳೋದು ಇತಿಹಾಸ ಅಥವಾ ರಾಜಕೀಯದ ಕಥೆಗಳು. ಈ ಕಥೆ ಸಂಪೂರ್ಣತಃ ಬೇರೆ ಥರದ ಕಥೆ. ಈ ಪುಸ್ತಕದ ಹೆಸರು Love Frauds by Donna Anderson. ಅಮೆರಿಕಾದ ಒಬ್ಬ ಮಹಿಳೆ ಡಾನಾ ಆಂಡರ್ಸನ್ ಅನ್ನೋಳ ಆತ್ಮಕಥೆ ಇದು, ಸತ್ಯಕಥೆ. This is a true story. Donna Anderson ಆತ್ಮಕಥೆ ಓದ್ತೀನಿ, ಇಷ್ಟ ಆದ್ರೆ ಹೇಳಿ. Hello, I am Donna Anderson. ನಾನು ಡಾನಾ ಆಂಡರ್ಸನ್. 2010ನೇ ಇಸ್ವಿಯಲ್ಲಿ ಈ ಪುಸ್ತಕ ಬರಿತಾ ಇರುವಾಗ ನನಗೆ 53 ವರ್ಷ ವಯಸ್ಸು. 53 ವರ್ಷದ ಮಹಿಳೆ ನಾನು ವಾಪಸ್ ತವ್ರ ಮನೆಗೆ ಬಂದಿದ್ದೀನಿ. ನಮ್ಮ ತಂದೆ ಮತ್ತೆ ನಮ್ಮ ತಂದೆನೇ ಎರಡನೇ ಹೆಂಡತಿ ಜೊತೆ ಅವ್ರ ಮನೇಲಿ ಬಂದಿದ್ದೀನಿ. ಇವತ್ತಿನ ದಿವಸ ನಾ ಈ ಪುಸ್ತಕ ಬರೆಯಕ್ ಕೂತ್ಕೊಂಡಾಗ ನನಗೆ ಇದ್ದಿದ್ದ ದೊಡ್ಡ ಸ್ವಂತ ಮನೆ ಇಲ್ಲ, ನನಗೆ ಇದ್ದಿದ್ದ ಒಳ್ಳೆ ಕಾರ್ ಸಹಿತ ಇಲ್ಲ. ಅಷ್ಟು ಒಡವೆನೂ ಇಲ್ಲ ಮಾರಾಟ ಆಗಿದೆ, ಇಲ್ಲ ಅಡವಿಟ್ಟಿದ್ದೀನಿ. ಇಷ್ಟೆಲ್ಲಾ ಸಾಲದು ಅಂತ ನನ್ನ ತಲೆ ಮೇಲೆ ಬರೋಬ್ಬರಿ $2 ಲಕ್ಷ, 2 lakh US dollars ಸಾಲ ಇದೆ. ನಾನು ಈ ಸ್ಥಿತಿಗೆ ಹೇಗ್ ಬಂದೆ? ನಾ ಏನ್ ಶುದ್ಧ ಮೂರ್ಖ ಮಹಿಳೆ ಅಂತ ತಿಳ್ಕೋಬೇಡಿ. ಆಕ್ಚುಲಿ ನಮ್ಮ ತಂದೆ ತಾಯಿಗೆ 4 ಮಕ್ಕಳು, 2 ಗಂಡು 2 ಹೆಣ್ಣು. ನನಗೆ ಇಬ್ರು ತಮ್ಮಂದ್ರು, ಒಬ್ಬ ತಂಗಿ. ಈ 4 ಜನದಲ್ಲಿ ಎಲ್ಲರಿಗಿಂತ ಬುದ್ಧಿವಂತಳು ನಾನೇ. ಆದ್ರೆ ಇವತ್ತು 3 ಕಾಸು ಇಲ್ದಲೆ ತಲೆ ಮೇಲೆ ಲಕ್ಷಾಂತರ ಡಾಲರ್ ಸಾಲ ಹಾಕೊಂಡು ಏನೂ ಇಲ್ದಲೆ ಅಳ್ತಾ ಕೂತಿರೋಳು ನಾನೇ. ಇದು ನನ್ನ ಕಥೆ. ನಾನು ಸೈರಕ್ಯೂಸ್ ಯೂನಿವರ್ಸಿಟಿಯಿಂದ ಸುಮ್ಮಾ ಕಮ್ ಲಾಡ್ ಗ್ರಾಜುಯೇಷನ್ ಮುಗಿಸ್ದೆ. ಅಮೆರಿಕಾದಲ್ಲಿ 2 ತರ ಇರುತ್ತೆ, ಮ್ಯಾಗ್ನಾ ಕಮ್ ಲಾಡ್ ಮತ್ತೆ ಸುಮ್ಮಾ ಕಮ್ ಲಾಡ್ ಅಂತ. ಮ್ಯಾಗ್ನಾ ಕಮ್ ಲಾಡ್ ಅಂದ್ರೆ ಒಂಥರ 80% to 90% marks ತಗೊಂಡಿರೋರು. ಸುಮ್ಮಾ ಕಮ್ ಲಾಡ್ ಅಂದ್ರೆ 90% ಇಂದ 100% ತನಕ ಮಾರ್ಕ್ಸ್ ತಗೊಂಡಿರೋರು. ಸೊ ಒಂಥರ ಮ್ಯಾಗ್ನಾ ಕಮ್ ಲಾಡ್ ಅಂದ್ರೆ ಎ, ಸುಮ್ಮಾ ಕಮ್ ಲಾಡ್ ಅಂದ್ರೆ A++. 100 ಜನ ಇದ್ರೆ ಯೂನಿವರ್ಸಿಟಿನಲ್ಲಿ ಒಬ್ರಿಗೋ ಇಬ್ರಿಗೋ ಸುಮ್ಮಾ ಕಮ್ ಲಾಡ್ ಸಿಗುತ್ತೆ. ಸೊ ಸುಮ್ಮಾ ಕಮ್ ಲಾಡ್ ಸ್ಟೂಡೆಂಟ್ಸ್ ತುಂಬಾ ತುಂಬಾ ಬುದ್ಧಿವಂತರು. ಸೊ ನಾನು Syracuse University summa cum laude graduation ಮುಗಿಸ್ದೆ, journalism and ಮ್ಯಾನೇಜ್ಮೆಂಟ್ನಲ್ಲಿ ಮುಗಿಸಿ ಅಟ್ಲಾಂಟಿಕ್ ಸಿಟಿ ನ್ಯೂಸ್ ಪೇಪರ್ನಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡೆ. ಅಟ್ಲಾಂಟಿಕ್ ಸಿಟಿನಲ್ಲಿ ಆಗ್ತಾನೆ ಒಂದು ಕಸೀನೋ ಶುರುವಾಗಿತ್ತು. ಅಟ್ಲಾಂಟಿಕ್ ಸಿಟಿಯ ಮೊದಲನೇ ಕಸೀನೋ. ಆ ಕಸೀನೋ ಶುರುವಾದಾಗ್ಲಿಂದ ಅಟ್ಲಾಂಟಿಕ್ ಸಿಟಿ ಒಂಥರ ಜೀವ ಬಂದಂಗಾಗಿತ್ತು. ಬೇಕಾದಷ್ಟು ಟೂರಿಸ್ಟ್ಸು, ಆ ಟೂರಿಸ್ಟ್ಸ್ಗೆ ಓಪನ್ ಆಗಿರೋ ಇನ್ನೆರಡು ಬೇಕರಿ, ಇನ್ನೆರಡು ರೆಸ್ಟೋರೆಂಟ್ಗಳು, ಇನ್ನೊಂದಿಷ್ಟು ಎಕ್ಸ್ಟ್ರಾ ಮೊಟೆಲ್ಗಳು, ಆ ಟೂರಿಸ್ಟ್ಸ್ಗೆ ಬರ್ತಿರೋ ಡಾನ್ಸ್ ಶೋ, ಇದೆಲ್ಲ ಶುರುವಾಗಿತ್ತು. ಸೊ ಈ ರೀತಿ ಅಟ್ಲಾಂಟಿಕ್ ಸಿಟಿ ನ್ಯೂಸ್ ಪೇಪರಲ್ಲಿ ನನಗೆ ಕೆಲಸ ಸಿಕ್ತು. ಗ್ರಾಜುಯೇಷನ್ ಮುಗಿಸಿದ ತಕ್ಷಣ ಕೆಲಸ ಸಿಕ್ತು. ಸೊ ನ್ಯೂಸ್ ಪೇಪರಿಗೆ ಅಸಿಸ್ಟೆಂಟ್ ಎಡಿಟರ್ ಆಗಿ ಸೇರ್ಕೊಂಡೆ. ಒಂಥರ ಪ್ರತಿ ಭಾನುವಾರನೂ ಸೆಂಟರ್ ಸ್ಪ್ರೆಡ್ ನಂದೇ ಇರಬೇಕು, ಪ್ರತಿ ಭಾನುವಾರನೂ ಮೇನ್ ಆರ್ಟಿಕಲ್ ನಂದೇ ಇರಬೇಕು, ಏನಾದ್ರೂ ಕ್ರೈಮ್ ಆದ್ರೆ ಪೊಲೀಸ್ನೋರ್ದು ಫಸ್ಟ್ ಇನ್ಫಾರ್ಮೇಶನ್ ನನಗ್ ಬರಬೇಕು, ಏನಾದ್ರೂ ಹೊಸ ಶೋ ಶುರು ಆದ್ರೆ ಫಸ್ಟ್ ನನ್ನ ಪೇಪರಲ್ಲಿ ಪಬ್ಲಿಷ್ ಆಗ್ಬೇಕು. ಹಿಂಗೆ ನಡೀತಾ ಇತ್ತು ನನ್ನ ಜೀವನ. ಬೇರೆ ಎಲ್ಲಾ ರಿಪೋರ್ಟರ್ಸ್ಗಿಂತನೂ ನಾನ್ ಫೇಮಸ್ ಆಗ್ಬೇಕು, ಬೇರೆ ರಿಪೋರ್ಟರ್ಸ್ ಗೊತ್ತಾಗೋಕ್ಕಿಂತ ಮುಂಚೆ ನನಗ್ ಗೊತ್ತಾಗ್ಬೇಕು. 10,000 ಓಡ್ತಾ ಇರೋ ನ್ಯೂಸ್ ಪೇಪರ್ 15 ಆಗ್ಬೇಕು, 20,000 ಆಗ್ಬೇಕು, 25,000 ಆಗ್ಬೇಕು. ಹಿಂಗೆ ಯೋಚಿಸ್ತಾ ಯೋಚಿಸ್ತಾ ಕೆಲ್ಸ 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 ಕೆಲ್ಸ. ಒಂದ್ ದಿವಸ ಅಚಾನಕ ಕಣ್ಬಿಟ್ಟೆ, ನನಗೆ 25 ವರ್ಷ ಆಗಿತ್ತು. 20ರಿಂದ 25 ಅದು ಯಾವಾಗ ಆಯ್ತೋ ಗೊತ್ತೇ ಆಗ್ಲಿಲ್ಲ. ಜಸ್ಟ್ ಹಂಗೆ 5 ವರ್ಷ ಹಾರ್ ಹೋಯ್ತು. ನನಗೆ 25 ವರ್ಷ ಆಗಿತ್ತು. 25 ವರ್ಷ ಆಗಿದ್ದ ನಾನು ಕಡೆಗೆ ಕೆಲಸ ರಿಸೈನ್ ಮಾಡಿ ಸ್ವಂತ ಬಿಸ್ನೆಸ್ ಶುರು ಮಾಡಿದೆ, ಡಾನಾ ಆಂಡರ್ಸನ್ ಕಾಪಿ ರೈಟರ್ಸ್ ಅಂತ. ಡಾನಾ ಆಂಡರ್ಸನ್ ಕಾಪಿ ರೈಟರ್ಸ್ ಶುರು ಮಾಡಿ, ರೇಡಿಯೋ ಇತ್ತು ಇನ್ನು ತುಂಬಾ, 80s ಅಲ್ವಾ, 80ರ ದಶಕ, ರೇಡಿಯೋ ಮತ್ತೆ ನ್ಯೂಸ್ ಪೇಪರ್ ಇರೋದು ತುಂಬಾ. ರೇಡಿಯೋನಲ್ಲಿ ಚಿಕ್ಕ ಚಿಕ್ಕ ಹಾಡುಗಳು ಬರೆಯೋದು, ನ್ಯೂಸ್ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಕ್ರಿಯೇಟ್ ಮಾಡೋದು, ಪ್ಯಾಂಪ್ಲೆಟ್ ಮಾಡೋದು, ಆಮೇಲೆ ಮೆನುಗಳು ಮಾಡೋದು, ಇದೆಲ್ಲ ಕೆಲಸ ತಗೋತಾ ಇದ್ದೆ. ಆಮೇಲೆ ಪ್ರಮೋಷನಲ್ ಆರ್ಟಿಕಲ್ಸ್ ಬರೆಯೋದು, ಇದು ಕೆಲಸ ತಗೋತಾ ಇದ್ದೆ. ಸೊ ತುಂಬಾ ಕೆಲಸ ಬರೋದು ನನಗೆ. ಎಲ್ಲಿ ಹೊಸ ಶೋ ಶುರುವಾಗ್ಲಿ, ಎಲ್ಲಿ ಹೊಸ ಬೇಕರಿ ಶುರುವಾಗ್ಲಿ, ಅಥವಾ ಬೀಚಲ್ಲಿ ಏನಾದ್ರೂ volleyball festival, softball festival, beach flower festival ಏನೇ ಆಗ್ಲಿ, ಅದ್ರ ಬ್ಯಾನರು, ಅದ್ರ ಬ್ರೋಶ್ಯೂರು ಎಲ್ಲ ಡಿಸೈನ್ ಮಾಡೋ ಕೆಲಸ, ಆಮೇಲೆ ಅದ್ರ ಪ್ರಮೋಷನ್ ಕೆಲಸ ನಾನು ತಗೋತಿದ್ದೆ. ಬಿಸ್ನೆಸ್ ಬೆಳೆಸ್ಬೇಕು, ಬಿಸ್ನೆಸ್ ಬೆಳೆಸ್ಬೇಕು ಅಂತ. ಅಟ್ಲಾಂಟಿಕ್ ಸಿಟಿ ಸಮುದ್ರ, ಬೀಚ್, ಬೀಚ್ ಎದುರುಗಡೆ ಕಾಸ್ಟ್ಲಿಯೆಸ್ಟ್ ಏರಿಯಾ. ಎಷ್ಟು ಬೀಚ್ಗೆ ಹತ್ರ ಇರ್ತೀವೋ ಅಷ್ಟು ಶ್ರೀಮಂತರು ಅಂತ ಅರ್ಥ.
ಅಂಥದ್ರಲ್ಲಿ ಬೀಚ್ ಫ್ರಂಟ್, ಮನೆ ಬಾಗಿಲು ತೆಗೆದು ಹೋದ್ರೆ ಬೀಚ್ ಕಾಣಿಸ್ಬೇಕು. ಅಂಥ ಕಾಸ್ಟ್ಲಿ ಏರಿಯಾದಲ್ಲಿ ಒಂದು ಒಳ್ಳೆ ಡಬಲ್ ಸ್ಟೋರಿ ಮನೆ ಕೊಂಡ್ಕೊಂಡೆ. ದೊಡ್ಡ ಕಾರ್ ಕೊಂಡ್ಕೊಂಡೆ. ಸೊ ಆ ಬ್ರೋಷೂರು, ಈ ಬ್ಯಾನರು, ಆ ಪ್ರಮೋಷನ್ನು, ಆರ್ಟಿಕಲ್ ಬರಿ, ಪೋಯಂ ಬರಿ, ಜಿಂಗಲ್ ಹಾಡು ಬರಿ. ಒಂದ್ ದಿವಸ ಅಚಾನಕ ಕಣ್ಬಿಟ್ಟೆ, ನನಗೆ 30 ವರ್ಷ. 25 ವರ್ಷದಿಂದ 30 ವರ್ಷ, 5 ವರ್ಷ ಹೇಗಾಯ್ತು ಗೊತ್ತೇ ಆಗ್ಲಿಲ್ಲ. ನನಗೆ 30 ವರ್ಷ. ಜೀವನದಲ್ಲಿ ಯಾರೂ ಇರ್ಲಿಲ್ಲ ಅಂತೇನಿಲ್ಲ. ಒಬ್ಬ ಕಸಿನೋ ಮ್ಯಾನೇಜರ್ ನನ್ನನ್ನು ತುಂಬಾ ಇಷ್ಟಪಟ್ಟಿದ್ದ. ಆ ಕಸಿನೋ ಮ್ಯಾನೇಜರ್ ಮತ್ತೆ ನಾನು ಸುಮಾರು ಸತಿ ಲಂಚ್ಗೆ ಹೋಗ್ತಾ ಇದ್ವಿ, ಡಿನ್ನರ್ಗೆ ಹೋಗ್ತಾ ಇದ್ವಿ. ಆದ್ರೆ ನನಗೆ ನನ್ನ ಕೆರಿಯರ್ ಅಷ್ಟು ಮುಖ್ಯ ಇತ್ತಲ್ಲ. ಅಯ್ಯೋ ಇಲ್ಲ, ಅಲ್ಲಿ ಯಾರೋ ಬ್ರೋಷರ್ ಮಾಡಕ್ ಕರೆದಿದ್ದಾರೆ, ನಾ ಹೋಗದೆ ಹೋದ್ರೆ ಇನ್ನೊಬ್ರನ್ನ ಕರೆದ್ ಬಿಡ್ತಾರೆ. ಅಯ್ಯೋ ಇವತ್ತು ಬೀಚ್ ಫೆಸ್ಟಿವಲ್ ಇದೆ, ಎಲ್ಲಾ ಫೋಟೋ ನಾನೇ ತೆಗಿಬೇಕು, ಬೆಸ್ಟ್ ಫೋಟೋಸ್ ನಂದೇ ಬರ್ಬೇಕು ಅಂತ. ಈ ರೀತಿ ನಾನು ಸುಮಾರು ನಾ ಅಲ್ಲಿ ಹೋಗ್ಬೇಕು, ನಾ ಇಲ್ಲಿ ಹೋಗ್ಬೇಕು, ನಾ ಇದ್ ಮಾಡ್ಬೇಕು, ನಾ ಅದ್ ಮಾಡ್ಬೇಕು ಅಂತ ಇದ್ದೆ ಅಲ್ಲ. ಸೊ ಒಂದ್ ದಿವಸ ಕಸಿನೋ ಮ್ಯಾನೇಜರ್ ಫೋನ್ ಮಾಡೋದ್ ನಿಲ್ಲಿಸ್ದ, ಊಟಕ್ಕೆ ಹೋಗೋಣ್ವಾ, ಕಾಫಿಗೆ ಹೋಗೋಣ್ವಾ ಅಂತ ಕೇಳೋದು ನಿಲ್ಲಿಸ್ದ. ಅದಲ್ಲಿಗೆ ನಿಂತು ಹೋಯ್ತು. ಅದಾದ್ಮೇಲೆ ಒಬ್ಬ ಸಿಂಗರ್ ನನ್ನನ್ನು ತುಂಬಾ ಆಸೆ ಪಟ್ಟಿದ್ದ. ಆದ್ರೆ ಅದು ಇದೇ ಕೇಸ್ ಆಯ್ತು. ಅವನಿಗೆ ವರ್ಕಿಂಗ್ ಜಾಸ್ತಿ, ಸಿಂಗರ್ ಅಲ್ವಾ, ಹಾಡು ಹೇಳ್ತಾ ಇದ್ದ ಗಿಟಾರ್ ಇಟ್ಕೊಂಡು. ಅವನಿಗೆ ಜಾಸ್ತಿ ಕೆಲಸ ಬರ್ತಾ ಇದ್ದಿದ್ದು ಶನಿವಾರ ಭಾನುವಾರ, ರೆಸ್ಟೋರೆಂಟ್ಸ್ನಲ್ಲಿ, ಪಬ್ಗಳಲ್ಲಿ, ಬಾರ್ಗಳಲ್ಲಿ. ನನಗೆ ಅಲ್ಪ ಸ್ವಲ್ಪ ವಿರಾಮ ಸಿಗ್ತಾ ಇದ್ದಿದ್ದು ಶನಿವಾರ ಭಾನುವಾರ. ಮಿಕ್ಕಿದ ದಿವಸ ನಾ ಫ್ರೀ ಇದ್ದಿದ್ದೀನ್ರೋ, ನಾನು ಇನ್ನೊಂದ್ ಚೂರು ಫ್ರೀ ಮಾಡ್ಕೊಂಡ್ರೆ, ಇಲ್ಲ ಇಲ್ಲ, ನಾನು ಆರ್ಟಿಕಲ್ ಟೈಪ್ ಮಾಡ್ಬೇಕು, ನಾನು ಬ್ಯಾನರ್ ಡಿಸೈನ್ ಮಾಡ್ಬೇಕು. ಹಿಂಗೆ 4-5 ಸತಿ ಆಯ್ತು. ನಾನು ಎಷ್ಟು ಬ್ಯುಸಿ ಇರ್ತಾ ಇದ್ದೆ ಅಂದ್ರೆ, ಕಡೆಗೆ ನನ್ನನ್ನು ಇಷ್ಟಪಟ್ಟೋರು ಸರಿ ಹೋಗ್ತಾ ಇಲ್ಲ ಡಾನಾ ಅಂತ ಹೇಳ್ಬಿಟ್ಟು ಹೊರಟೋಗೋರು. ಇಷ್ಟರ ಮಧ್ಯೆ ನಮ್ಮಮ್ಮ ಭಾನುವಾರ ಈಸ್ಟರ್ಗೆ ಅಥವಾ ಗುಡ್ ಫ್ರೈಡೇಗೆ, ಕ್ರಿಸ್ಮಸ್ಗೆ ಯಾವಾಗ ಮನೆಗೆ ಹೋಗ್ಲಿ, ನಮ್ಮಮ್ಮ ಡೋನಾ 28 ಆಯ್ತು ಕಣೆ ನಿನಗೆ, ಡೋನಾ 28 ಮೇಲೆ 6 ತಿಂಗಳಾಯ್ತು ಕಣೆ, ಡೋನಾ 29 ಆಗ್ತಾ ಬಂತು ಕಣೆ, ಡೋನಾ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ 30 ಆಗೋಗುತ್ತೆ ಕಣೆ, ಡೋನಾ ಮನೆ ಕೊಂಡ್ಕೊಂಡಾಯ್ತು, ಕಾರ್ ಕೊಂಡ್ಕೊಂಡಾಯ್ತು, ತಾಳಮ್ಮ ನನ್ ಕಾಲ್ ಮೇಲೆ ನಾನ್ ನಿಂತ್ಕೋಬೇಕು ಅಂದ್ರೆ ಇನ್ ಎಷ್ಟು ಕಾಲ್ ಮೇಲೆ ನಿಂತ್ಕೋಬೇಕೆ ನೀನು? ಮನೆ ಕೊಂಡ್ಕೊಂಡಾಗಿದೆ, ಕಾರ್ ಕೊಂಡ್ಕೊಂಡಾಗಿದೆ, ಮನೆ ಸಾಲ ತೀರ್ಸಾಗಿದೆ, ಇನ್ ಎಷ್ಟು ಕಾಲ್ ಮೇಲೆ ನಿಂತ್ಕೋಬೇಕೆ ಡೋನಾ ನೀನು? ಯಾರು ಸಿಗ್ತಾ ಇಲ್ವಾ? ನಾನ್ ಚರ್ಚ್ ಮ್ಯಾಟ್ರಿಮೋನಿಯಲ್ ಸೆಂಟರಲ್ಲಿ ರಿಜಿಸ್ಟರ್ ಮಾಡಿಸ್ತೇನೆ ಡೋನಾ, ನೀ ಹ್ಞೂ ಅನ್ನು ಅಂತ. ಆದ್ರೆ ನಾನ್ ನಮ್ಮ ಅಮ್ಮನ ಮೇಲೆ ಸಿಡ್ಕಾಡುವೆ, ಏನಮ್ಮ ಬಂದಾಗ್ಲೆಲ್ಲ 29 ಆಯ್ತು, 30 ಆಯ್ತು, 30 ವರ್ಷ ಆಯ್ತು ಅಂತ ಹೇಳ್ತಾನೆ ಇರ್ತೀಯ, ಅದಕ್ಕೆ ಏನ್ ಮಾಡಕ್ಕಾಗುತ್ತೆ? ಪೃಥ್ವಿ ಸೂರ್ಯನ್ ಸುತ್ತ ಸುತ್ತಾ ಇದೆ, ಪೃಥ್ವಿ ಸೂರ್ಯನ್ ಸುತ್ತ ಸುತ್ತಾ ಇದೆ, ವರ್ಷಗಳು ಉರುಳ್ತಾ ಇದೆ. ಹಾಗಂತ ಡೋನಾ 30 ಆಯ್ತು ಕಣೆ ಅಂದ್ರೆ ನಾ ಏನು ಪೃಥ್ವಿನ ಸೂರ್ಯನ್ ಸುತ್ತ ಸುತ್ತೋದ ನಿಲ್ಸಕ್ಕಾಗತ್ತಾ ಅಂತ ಈ ರೀತಿ ವಿತಂಡ ವಿತರ್ಕವಾಗಿ ನಮ್ಮಮ್ಮನ್ನ ಸುಮ್ನೆ ಮಾಡ್ತಾ ಇದ್ದೆ. ಒಂದು ದಿವಸ ಅಚಾನಕ್ ಗೊತ್ತಾಯ್ತು ಅಮ್ಮನಿಗೆ ಲಂಗ್ ಕ್ಯಾನ್ಸರ್ ಬಂದಿದೆ ಅಂತ.
ನಮ್ಮಮ್ಮ ಸ್ಮೋಕ್ ಸಹಿತ ಮಾಡ್ತಿರ್ಲಿಲ್ಲ. She was not a smoker and whisky, vodka ಅಂಥದ್ದು ಏನೂ ತಗೋತಾ ಇರ್ಲಿಲ್ಲ. ಅಪರೂಪಕ್ಕೆ ಒಂಚೂರು ವೈನ್ ಕುಡಿಯೋರು ಅಷ್ಟೇ. ಕೆಲ್ಸಕ್ಕೆ ಹೋಗೋರು, ಬರೋರು, ನಾಲ್ಕು ಮಕ್ಳನ್ ಸಾಕೋರು, ಭಾನ್ವಾರ ಚರ್ಚ್ಗೆ ಹೋಗೋರು, ಒಂದ್ ಭಾನ್ವಾರನು ಮಿಸ್ ಮಾಡ್ಕೊಳ್ದೆ ಸೇಂಟ್ ಫ್ರಾನ್ಸಿಸ್ ಆಫ್ ಅಸೀಸಿ ಚರ್ಚ್ಗೆ ಹೋಗೋರು. ನಮ್ಮಮ್ಮಂಗ್ ಲಂಗ್ ಕ್ಯಾನ್ಸರ್ ಯಾಕೆ ಬಂತು ಅಂತಾನೆ ಗೊತ್ತಿಲ್ಲ. ನಮ್ಮಮ್ಮಂಗ್ ಲಂಗ್ ಕ್ಯಾನ್ಸರ್ ಬಂತು, ಮಾತ್ ಪೂರ್ತಿ ನಿಂತು ಹೋಯ್ತು. ಒಂದು ಬೆಲ್ ಇಟ್ಕೊಂಡಿದ್ರು, ಘಂಟೆ, ಠುಣು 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 ಅನ್ಸೋರು. ಠುಣು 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 ಅನ್ಸಿದ್ರೆ ನಮ್ಮಪ್ಪ ಎಲ್ಲಿ ಕೂತಿದ್ರು ಅಲ್ಲಿಂದ ಎದ್ದು ಹೋಗಿ ಏನ್ ಬೇಕು ಅಂತ ಕೇಳಿ ನಮ್ಮಮ್ಮ ಏನಾದ್ರೂ ಬರೆದ್ಬಿಟ್ಟು ತೋರ್ಸೋರು. ಇದನ್ ನೋಡಿ ಎಲ್ಲಾರ್ಗೂ ದುಃಖ ಆಯ್ತು. ಅಷ್ಟೊತ್ತಿಗೆ ನನ್ನ ಇಬ್ರು ತಮ್ಮಂದ್ರಿಗೂ ಮದ್ವೆ ಆಗಿತ್ತು, ನನ್ನ ತಂಗಿಗೂ ಒಂಥರ ಎಂಗೇಜ್ಮೆಂಟ್ ಆಗಿತ್ತು. ನನ್ ಒಬ್ಬ ತಮ್ಮ ಹೇಳ್ದ ಅಪ್ಪನಿಗೆ, ಅಪ್ಪ ಮಂಗಳವಾರ ಮಂಗಳವಾರ ನಾನ್ ಬರ್ತೀನಿ, ಮಂಗಳವಾರ ಮಧ್ಯಾಹ್ನ ಬಂದು ಬುಧವಾರ ಬೆಳಗ್ಗೆ ಇಲ್ಲಿಂದಾನೇ ಹೋಗ್ತೀನಿ, ಮಂಗಳವಾರ ರಾತ್ರಿ ನೀನ್ ನಿದ್ದೆ ಮಾಡು, ಮಂಗಳವಾರ ರಾತ್ರಿ ಇಡೀ ನಾನ್ ಡ್ಯೂಟಿ ಕೊಡ್ತೀನಿ, ನೀ ಒಂದ್ ದಿವಸ ನಿದ್ದೆ ಮಾಡು ಅಂತ. ಇನ್ನೊಬ್ಬ ತಮ್ಮ ಹೇಳ್ದ, ಅಪ್ಪ ನಾ ಗುರುವಾರ ಬರ್ತೀನಿ, ನಾನ್ ಗುರುವಾರ ಬರ್ತೀನಿ, ಗುರುವಾರ ರಾತ್ರಿ ಇಲ್ಲೇ ಉಳ್ಕೊಂಡು ಶುಕ್ರವಾರ ಮಧ್ಯಾಹ್ನ ಹೋಗ್ತೀನಿ, ನೀನ್ ಗುರುವಾರ ರಾತ್ರಿ ನಿದ್ದೆ ಮಾಡು, ಗುರುವಾರ ರಾತ್ರಿ ಏನೇ ಆದ್ರೂ ಅಮ್ಮ ಯಾತಕ್ ಕೂಗಿದ್ರು ನಾನ್ ಎದ್ದು ನಾನ್ ನೋಡ್ಕೋತೀನಿ ಅಂತ. ಇದನ್ನೆಲ್ಲ ನೋಡ್ತಾ ಇದ್ದಾಗ ಆಗ ನನಗೆ ಅಚಾನಕ್ಕಾಗಿ ಧಕ್ಕೆ ಆಯ್ತು. ನಾಳೆ ನನಗೇನಾದ್ರೂ ಈ ಸ್ಥಿತಿ ಬಂದ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ, ಒಬ್ರೂ ಇಲ್ಲ. ತಂಗಿ ಅವಳ ಜೀವನದಲ್ಲಿದ್ದಾರೆ, ತಮ್ಮಂದ್ರಿಗೆ ಮದ್ವೆ ಆಗಿದೆ, ಅವ್ರ ಅವ್ರ ಜೀವನದಲ್ಲಿದ್ದಾರೆ. ನಾಳೆ ನನಗೆ ಕೈಯೋ ಕಾಲೋ ಮುರಿದ್ರೆ, ಲಂಗ್ಗೇನಾದ್ರೂ ಆದ್ರೆ, ವಾರಕ್ ಒಂದ್ ದಿವಸ ಬಂದ್ ನಿನ್ ಜೊತೆ ಇರ್ತೀನಿ ಅಂತ ಹೇಳೋರು ಯಾರೂ ಇಲ್ಲ ಅಂತ. ಆಗ ನನಗೆ ಧಕ್ಕೆ ಆಯ್ತು. ಆಗ ಹೋಗಿ ಒಂದಿಷ್ಟು ಮ್ಯಾಟ್ರಿಮೋನಿಯಲ್ಸ್, ಇನ್ನು it was late 80s early 90s, matrimonial ಸೆಂಟರ್ಗಳಿರೋದು. ಆಮೇಲೆ ನ್ಯೂಸ್ ಪೇಪರಲ್ಲಿ looking for a husband, looking for a wife ಅಂತ ಅಡ್ವರ್ಟೈಸ್ಮೆಂಟ್ ಕೊಡೋರು. ಇವತ್ತಿನ ಥರ ಇರುವಷ್ಟು ಇಂಟರ್ನೆಟ್ ಇರಲಿಲ್ಲ. ಸೊ ಮೂರ್ನಾಲ್ಕು ಈ ಚರ್ಚ್ ನಡ್ಸುತ್ತಲ್ಲ ಅಂಥ ಮೆಟ್ರಿಮೋನಿಯಲ್ ಸೆಂಟರ್ಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಹೋಗಿ ನನ್ನ ಹೆಸರು ರಿಜಿಸ್ಟರ್ ಮಾಡಿಸ್ಬಿಟ್ಟು ಬಂದೆ. ಅಲ್ಲಿ ಮೆಟ್ರಿಮೋನಿಯಲ್ ಸೆಂಟರಲ್ಲಿ, ಚರ್ಚ್ ಮೆಟ್ರಿಮೋನಿಯಲ್ ಸೆಂಟರಲ್ಲಿ ನನ್ನ ಹೆಸರು ರಿಜಿಸ್ಟರ್ ಮಾಡಿಸ್ದಾಗ ತಕ್ಷಣ ಆ ರಿಜಿಸ್ಟರ್ ಮಾಡಿಸ್ಕೊಂಡೋಳ್ ಕೂರಿಸಿ ಒಳ್ಳೆ ಮಾತಲ್ಲಿ ಹೇಳಿದ್ಲು, ನೋಡಿ ಡೋನಾ, ನಿಮ್ಗೆ 33 34 ಆಗಿದೆ, ಯಾರು ಮೊದಲನೇ ಹೆಂಡತಿ ಸತ್ ಹೋಗಿರೋರು ಅಥವಾ ಮೊದಲನೇ ಹೆಂಡತಿ ಡಿವೋರ್ಸ್ ಆಗಿರೋರು ಬಂದ್ರೆ ಒಂಚೂರು ಕನ್ಸಿಡರ್ ಮಾಡಿ, ಒಂಚೂರು ಯೋಚಿಸಿ ಅಂತ. ಅಂದ್ರೆ ಒಳ್ಳೆ ಮಾತಲ್ಲಿ ಆಕಿ ಹೇಳ್ತಾ ಇದ್ದಿದ್ದು, ನಿನಗ್ 34 ವರ್ಷ, ನೀನು ಮೊದಲನೇ ಹೆಂಡತಿ ಆಗುವ ಚಾನ್ಸಸ್ಸು ಕಮ್ಮಿ, ಎರಡನೇ ಹೆಂಡತಿ ಅಂತ ಯಾವ್ದಾದ್ರು ಪ್ರಪೋಸಲ್ ಬಂದ್ರೆ ಒಂಚೂರು ಯೋಚ್ಸು ಅಂತ. ಹ್ಞೂ ಸರಿ ಅಂತ ಒಪ್ಕೊಂಡೆ ಪ್ರಾಕ್ಟಿಕಲಿ. ಆದ್ರೂ ನಂದು ಇಷ್ಟುದ್ದ ಕಂಡೀಷನ್ಸ್ ಇತ್ತು. ನಾನ್ ಅಟ್ಲಾಂಟಿಕ್ ಸಿಟಿ ಬಿಟ್ಟು ಬೇರೆ ಊರಿಗೆ ಹೋಗಲ್ಲ, ಹುಡ್ಗ ಬೇರೆ ಊರಲ್ಲಿದ್ರೆ ಅವನೇ ಶನಿವಾರ ಭಾನುವಾರ ಅಟ್ಲಾಂಟಿಕ್ ಸಿಟಿಗೆ ಬರ್ಬೇಕು, ಅಥವಾ ಅವನು ಅಟ್ಲಾಂಟಿಕ್ ಸಿಟಿಗೆ ಶಿಫ್ಟ್ ಆಗ್ಬೇಕು. ನಾನು ನನ್ ಕೆಲ್ಸ ನನ್ ಬಿಸ್ನೆಸ್ ಬಿಟ್ಟು ನಾನು ಬೇರೆ ಊರಿಗೆ ಹೋಗಿ ಅಲ್ಲಿ ಕೆಲ್ಸ ಹುಡುಕೊಂಡು ಎಲ್ಲ ಮಾಡಲ್ಲ. ನಾನಿಲ್ಲಿ ಫುಲ್ ಎಸ್ಟಾಬ್ಲಿಷ್ ಆಗಿ ಕೂತ್ಬಿಟ್ಟಿದ್ದೀನಿ. ಅಯ್ಯೋ, ನಾನ್ ಅಟ್ಲಾಂಟಿಕ್ ಸಿಟಿ ಬಿಟ್ಟು ಹೋದ್ರೆ ಅಟ್ಲಾಂಟಿಕ್ ಸಿಟಿನೇ ಮುಳುಗೋಗತ್ತೆ ಅಂತ ನನ್ ಮನ್ಸಿನಲ್ಲಿ. ಇಷ್ಟ್ರ ಮಧ್ಯೆ ಅಲ್ಲಿ ಸಾಫ್ಟ್ ಬಾಲ್ ಟೀಮ್ಸ್ ಇರೋದು. ನಾನು ಒಂದು ಸಾಫ್ಟ್ ಬಾಲ್ ಟೀಮ್ ಬೇರೆ ಕೊಂಡ್ಕೊಂಡಿದ್ದೆ. I was the owner of a soft ball team. So ಆ ಸಾಫ್ಟ್ ಬಾಲ್ ಟೀಮ್ ಪ್ರಾಕ್ಟೀಸ್ಗೆ, ಆ ಸಾಫ್ಟ್ ಬಾಲ್ ಟೀಮ್ ರಿಹರ್ಸಲ್ಸ್ಗೆ ಅದಕ್ಕೂ ಎಲ್ಲ ಹೋಗಿ ಕೂತ್ಕೋತಾ ಇದ್ದೆ. ಒಂದ್ ಕಡೆ ಕೆಲ್ಸ, ಬ್ರೋಷರ್ಗಳು, ಬ್ಯಾನರ್ಗಳು, ಇನ್ನೊಂದ್ ಕಡೆ ಈ soft ball team. I was fully busy. ಆಮೇಲೆ ಒಂದ್ ನಾಯಿ ಸಾಕೊಂಡಿದ್ದೆ. ಗಂಡ ಇಲ್ಲ, ಮಕ್ಳಿಲ್ಲ. ಒಂದ್ ನಾಯಿನ ಇಟ್ಕೊಂಡು, ಅಯ್ಯೋ ನನ್ ನಾಯಿ ನನ್ನ ನೋಡಿದ್ರೆ ಬಾವು ಅನ್ನತ್ತೆ, ನನ್ನ ನಾಯಿ ನೋಡಿದ್ರೆ ಬೌ ಬಾವು ಅನ್ನತ್ತೆ, ನೋಡು ನನ್ನ ನಾಯಿಗೆ ಅದಿಷ್ಟ, ನನ್ನ ನಾಯಿಗೆ ಇದಿಷ್ಟ, ನನ್ನ ನಾಯಿಗೆ ಬಿಸಿನೀರ್ ಇಷ್ಟ, ನನ್ನ ನಾಯಿಗೆ ತಣ್ಣೀರ್ ಇಷ್ಟ, ನನ್ನ ನಾಯಿಗೆ ಕೇಕ್ ಇಷ್ಟ, ನನ್ನ ನಾಯಿಗೆ ಐಸ್ ಕ್ರೀಮ್ ಇಷ್ಟ, ನನ್ನ ನಾಯಿ, ನನ್ನ ನಾಯಿ. ಗಂಡ ಇಲ್ಲ, ಮಕ್ಳಿಲ್ಲ, ನಾಯಿನ ಇಟ್ಕೊಂಡು ಕೂತಿದ್ದೆ. ನಾಯಿ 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 ಅನ್ಕೊಂಡು. ಆದ್ರೂ ಒಂಟಿ. ಪ್ರತಿ ವ್ಯಾಲೆಂಟೈನ್ಸ್ ಡೇಗುವೇ ನನಗೆ ತುಂಬಾ ದುಃಖ ಆಗೋದು. ಪ್ರತಿ ವ್ಯಾಲೆಂಟೈನ್ಸ್ ಡೇಗುವೇ ನಾನು ಒಬ್ಳೆ. ಆಮೇಲೆ ಏನಾದ್ರೂ ಈ ರೀತಿ ಫೆಸ್ಟಿವಲ್ ಆದ್ರೂವೆ ನಾನು ಒಬ್ಳೆ. ಈಸ್ಟರ್ ಅಮ್ಮನ್ ಮನೆಗ್ ಹೋಗದೆ ಹೋದ್ರೆ ನನ್ ಮನೇಲಿ ಈಸ್ಟರ್ ಎಗ್ ತಂದ್ಕೊಡೋರು ಅದು ಇದು ಏನಿಲ್ಲ. ನಾನು ಒಬ್ಳೆ. ಮನೆಗ್ ಬಂದ್ಯಾ ಅಂದ್ರೆ ಬಾ ಅನ್ನೋರಿಲ್ಲ, ಹೋದ್ಯಾ ಅಂದ್ರೆ ಎಷ್ಟೊತ್ತಿಗೆ ಬರ್ತೀಯ ಅಂತ ಕೇಳೋರಿಲ್ಲ. ಇದೇ ರೀತಿ ನಡೀತಾ ಇತ್ತು ನನ್ನ ಜೀವನ. ಈ ರೀತಿ ಜೀವನ ನಡೀತಾ ಇದ್ದಾಗ ಅಚಾನಕ್ಕಾಗಿ ನನ್ನ ಅಡ್ವರ್ಟೈಸ್ಮೆಂಟ್ಗೆ ಸುಮಾರು ಜನ ರಿಪ್ಲೈ ಮಾಡಿದ್ರು. ಒಂದೆರಡು ಮೀಟಿಂಗ್ ಆದ್ಮೇಲೆ ಎಲ್ಲ ಕ್ಯಾನ್ಸಲ್ ಆಗಿತ್ತು. ನನಗೆ 36 ವರ್ಷ ಆದ್ರೂವೆ ಎಲ್ಲಾ ಸರಿಯಾಗಿರೋ ಗಂಡ ಸಿಗ್ಬೇಕು ಅಂತ ಮನ್ಸಲ್ಲಿ. ಕೆಲವರನ್ನ ಮಕ್ಳಿದೆ ಅಂತ ನಾನೇ ಬೇಡ ಅಂದೆ. ಒಳ್ಳೆ ಮಾತಲ್ಲಿ ಹಾಗೂ ಮೆಟ್ರಿಮೋನಿಯಲ್ ರಿಜಿಸ್ಟ್ರೇಷನ್ ಸೆಂಟರ್ ಅಲ್ಲಿ ನನಗೆ ಹೇಳಿದ್ರು, ನೋಡು ನಿನಗ್ 36 ಆಯ್ತು, 37 38 ವರ್ಷದ ಕೈ ತುಂಬಾ ಸಂಬಳ ತಗೊಳ್ಳೋ, ನೋಡಕ್ ಚೆನ್ನಾಗಿರೋ, ಅಟ್ಲಾಂಟಿಕ್ ಸಿಟಿನಲ್ಲೇ ಇರೋ ಹುಡುಗ ಮದ್ವೆ ಮಾಡ್ಕೊಳ್ದಲ್ಲೇ ಯಾಕಮ್ಮ ಕೂತಿರ್ತಾನೆ? ಸೊ ಮೊದಲನೇ ಹೆಂಡತಿ ಸತ್ ಹೋಗಿದ್ರೆ ಅಥವಾ ಡಿವೋರ್ಸ್ ಆಗಿದ್ರೆ ನೀನ್ ಮಾತಾಡಿಸ್ಬೇಕು ಡೋನಾ, ನೀ ಯೋಚಿಸ್ಬೇಕು ಅಂತ. ಸರಿ, ಮೊದಲನೇ ಹೆಂಡತಿ ಸತ್ತಿದ್ರೆ ಡಿವೋರ್ಸ್ ಆಗಿದ್ರೆ ಏನೋ ನೋಡ್ಬಹುದು, ಆದ್ರೆ 2-3 ಮಕ್ಳಿದ್ರೆ ನಂಗೆ ಮಕ್ಳನ್ನೆಲ್ಲ ನೋಡ್ಕೊಳ್ಳೋದು ಕಷ್ಟ ಅನ್ನುವೆ. ಸೊ 1-2 ಮಗು ಇರೋ ಒಂದಿಷ್ಟು ಪ್ರಪೋಸಲ್ಸ್ ಬಂತು, ನಾನೇ ಬೇಡ ಅಂದೆ. ಹೀಗೆ ಆಗ್ತಾ ಆಗ್ತಾ ನನಗೆ ಒಂದ್ ಸತಿ 40 ವರ್ಷ ಆಯ್ತು. I was 40 years old. ತಮ್ಮನಿಗೆ ಮದ್ವೆ ಆಗ್ ಮಕ್ಳಿತ್ತು, ಇನ್ನೊಬ್ಬ ತಮ್ಮನಿಗೆ ಮದ್ವೆ ಆಗ್ ಮಕ್ಳಿತ್ತು, ತಂಗಿಗ್ ಮದ್ವೆ ಆಗ್ ಮಕ್ಳಿತ್ತು. ನಾನು ಮಾತ್ರ ಒಂದ್ ನಾಯಿನ ಇಟ್ಕೊಂಡು ಕೂತಿದ್ದೆ. ಇಂಥ ಪರಿಸ್ಥಿತಿನಲ್ಲಿ ನನ್ನ ಅಡ್ವರ್ಟೈಸ್ಮೆಂಟ್ಗೆ ಉತ್ತರ ಕೊಟ್ಟಿದ್ದ ವ್ಯಕ್ತಿಯ ಹೆಸರು, ಒಬ್ಬ ವ್ಯಕ್ತಿಯ ಹೆಸರು ಜೇಮ್ಸ್ ಮಾಂಟ್ಗೋಮೆರಿ. ಜೇಮ್ಸ್ ಮಾಂಟ್ಗೋಮೆರಿ ಇಷ್ಟುದ್ದ ನಂಗೆ ಇಮೇಲ್ ಮಾಡಿದ್ದ. ನಿಮ್ಮ ಅಡ್ವರ್ಟೈಸ್ಮೆಂಟ್ ನೋಡಿದೆ, ನನ್ನ ಹೆಸರು ಜೇಮ್ಸ್ ಮಾಂಟ್ಗೋಮೆರಿ, ನಾನು ಆಕ್ಚುಲಿ ಆಸ್ಟ್ರೇಲಿಯಾದವ, ನಾಗರಿಕತೆ ಸಿಟಿಸನ್ ಆಫ್ ಆಸ್ಟ್ರೇಲಿಯಾ, ನಾ ಆಸ್ಟ್ರೇಲಿಯನ್ ಆರ್ಮಿನಲ್ಲಿದ್ದೆ, ನನಗೆ ಆಸ್ಟ್ರೇಲಿಯನ್ ಆರ್ಮಿಯಿಂದ ವೀರ್ ಚಕ್ರ ಬಂದಿದೆ, ನಾನು ಆಸ್ಟ್ರೇಲಿಯನ್ ಆರ್ಮಿನಲ್ಲಿ ತುಂಬಾ ದಿವಸ ತುಂಬಾ ವರ್ಷ ಕಳೆದಿದ್ದೀನಿ, ನಾನು ವಿಯೆಟ್ನಾಂ ವಾರ್ಗ್ ಸಹಿತ ಹೋಗಿದ್ದೆ, ವಿಯೆಟ್ನಾಂ ವಾರಲ್ಲಿ ನಾನು ತುಂಬಾ ಹೋರಾಡ್ದೆ, ಕಾಡು ವನ ಪ್ರದೇಶಗಳಲ್ಲಿ ಆ ಜಂಗಲ್ಗಳಲ್ಲಿ ನಾನು ವಿಯೆಟ್ನಾಂ ಸೋಲ್ಜರ್ಸ್ ಅನ್ನೆಲ್ಲ ಸೋಲಿಸ್ಬಿಟ್ಟಿದ್ದೀನಿ. ಆದ್ರೆ ಈಗ ಆರ್ಮಿಯಿಂದ ಆಚೆ ಬಂದು ನಾನು ಅಮೆರಿಕಾಗ್ ಬಂದಿದ್ದೀನಿ. ನಂಗೆ ನಿಮ್ಮ ಪ್ರೊಫೈಲ್ ತುಂಬಾ ಇಷ್ಟ ಆಯ್ತು, ನನಗೆ ಮೊದಲೇ ಒಂದ್ಸತಿ ಮದ್ವೆ ಆಗಿತ್ತು. ಆ ಮದ್ವೆಯಿಂದ ಒಬ್ಬ ಮಗಳಿದ್ದಾಳೆ, ಆದ್ರೆ ಅವಳು ಆಸ್ಟ್ರೇಲಿಯಾದಲ್ಲಿದ್ದಾಳೆ. ಎರಡನೇ ಮದ್ವೆ ಆಗಿತ್ತು, ಆದ್ರೆ ಆ ಹೆಂಡತಿ ಸತ್ ಹೋದ್ಲು, ಕ್ಯಾನ್ಸರ್ ಬಂದು ಸತ್ ಹೋದ್ಲು. So you will be my third wife, ನನಗೆ ಒಬ್ಬ ಮಗಳು ಇನ್ ಆಸ್ಟ್ರೇಲಿಯಾ ಅಷ್ಟೇಯಾ ಅಂತ ಹಾಕಿದ್ದ. ಸೊ ಯೋಚಿಸ್ದೆ, ಎಲ್ಲ ಸರಿ ಇತ್ತು, ರಿಪ್ಲೈ ಮಾಡ್ದೆ and we decided to meet. So meet ಮಾಡಿದ್ವಿ. ಏನು ತುಂಬಾ ಒಂಥರ ನಯಾವಿನಯವಾಗಿ ಮಾತಾಡೋದು, ತುಂಬಾ ಒಂಥರ ಮನಮೋಹಕವಾಗಿ ಮಾತಾಡೋದು. ಏನೋ ಆಮೇಲೆ ನಿಮಿಷ ನಿಮಿಷಕ್ಕೂ "You are so beautiful, you are so pretty" ಅನ್ನೋದು. ನಿಮಿಷ ನಿಮಿಷಕ್ಕೂ ಪ್ರಪಂಚ ನೋಡಿ ಬಂದ್ಬಿಟ್ಟಿದ್ದೀನಿ ಡೋನಾ, ರಷ್ಯಾ ನೋಡಿದ್ದೀನಿ, ಸ್ವೀಡನ್ ನೋಡಿದ್ದೀನಿ, ಇಂಡಿಯಾ ನೋಡಿದ್ದೀನಿ, ಇಂಗ್ಲೆಂಡ್ ನೋಡಿದ್ದೀನಿ, ನಿನ್ನಷ್ಟು ಬ್ಯೂಟಿಫುಲ್ ಯಾರೋ ಇಲ್ಲ ಡೋನಾ, ಹೀಗೆ ಮಾತಾಡೋನು. ಬೆಳಗಿನ ಜಾವ ನಾನು 7 ಗಂಟೆಗೆ ಎದ್ರೆ ಮಧ್ಯರಾತ್ರಿ 1:30ಲಿ ಅವ್ನ್ ಇಮೇಲ್ ಬಂದಿರೋದು. ಮಧ್ಯರಾತ್ರಿ 1:30 ಡೋನಾ, ನಿನ್ನ ಕನ್ಸೇ ಕಾಣ್ತಾ ಇದ್ದೀನಿ ಅಂತ. ಭೇಟಿಯಾಗಿ ಇನ್ನೂ ನೆಟ್ಟಗ್ ಒಂದ್ ವಾರನೂ ಆಗಿಲ್ಲ, "I love you" ಅಂದ್ಬಿಟ್ಟು ಒಂದ್ ರಿಂಗ್ ತಗೊಂಡ್ ಬಂದ. ಭೇಟಿಯಾಗಿ ಆಕ್ಚುಲಿ ಇನ್ನೂ ಒಂದ್ ವಾರನೂ ಆಗಿರ್ಲಿಲ್ಲ, ಒಂದ್ 4-5 ಸತಿ ಮೀಟ್ ಮಾಡಿದ್ವಿ ಅಷ್ಟೇ. ನನಗೂ ಅನ್ನಿಸ್ತು ಇದೇನಿದು ಅಂತ. ಆದ್ರೆ 40 ವರ್ಷ, ಅಮ್ಮ ಸತ್ ಹೋಗಿದ್ದಾರೆ, ಅಪ್ಪ ಕೈ ಬಿಟ್ಟಾಗಿತ್ತು, ಏನಾರು ಮಾಡ್ಕೊಮ್ಮ, ಇನ್ನಿಂಗ್ ಬುದ್ಧಿ ಹೇಳಕ್ಕಾಗಲ್ಲ ಅಂತ ತಂದೆ ಕೈ ಬಿಟ್ಟಿದ್ರು. ಸೊ ಹೇಳುವಷ್ಟು ಹೇಳಾಯ್ತು, ಡೋನಾ ನೀ ಸೆಟ್ಲ್ ಆದ್ರೆ ಒಳ್ಳೇದು, ನಾ ಏನ್ ಮಾಡ್ಲಿ ಅಂದ್ಬಿಟ್ಟು ನಮ್ಮಪ್ಪ ನಿಜವಾಗ್ಲೂ ದುಃಖ ಪಟ್ಬಿಟ್ಟು ನನ್ನನ್ನ ಒಂಥರ ನಿನ್ ಜೀವನ ನಿನಗೆ ಅಂತ ಮನ್ಸು ಮಾಡ್ಕೊಂಡ್ಬಿಟ್ಟಿದ್ರು. ಸೊ ಹೀಗಿರುವಾಗ ಅಯ್ಯೋ ಪ್ರಪೋಸ್ ಮಾಡ್ತಿದ್ದಾನಲ್ಲ ಅಂತ ಹೇಳಿ ಹೂ ಸರಿ ಅಂತ ಒಪ್ಕೊಂಡೆ. ಎಷ್ಟು ದಪ್ಪ ವಜ್ರದ ಉಂಗ್ರ ಹಾಕ್ದ. ಹಾಕ್ಬಿಟ್ಟು, ನೋಡು ಡೋನಾ, ನನ್ನ ಮಗಳು ನಿನ್ನ ನೋಡ್ಲೇಬೇಕು, ನನ್ನ ಮಗಳನ್ನ ಮೀಟ್ ಮಾಡ್ದಲ್ಲೇ ಮುಂದುವರಿಯೋದು ಬೇಡ, ಬಾ ನನ್ ಜೊತೆ ಆಸ್ಟ್ರೇಲಿಯಾಗ್ ಬಾ, you have to meet my daughter ಅಂತ ಹೇಳಿ ನನ್ನನ್ನ ಆಸ್ಟ್ರೇಲಿಯಾಗ್ ಕರ್ಕೊಂಡು ಹೋದ. ಅವ್ರ ಮಗಳ ಮನೆಗ್ ಕರ್ಕೊಂಡು ಹೋದ. ಆಸ್ಟ್ರೇಲಿಯಾಗ್ ಹೋದ ಒಂದ್ 3-4 ದಿವಸಕ್ಕೆ ಮದ್ವೆ ಮಾಡ್ಕೊಂಬಿಡೋಣ, ನೀ ಹೂ ಅಂದಾಗಿದೆ, ನಾ ಹೂ ಅಂದಾಗಿದೆ, ಇನ್ ಕಾದ್ ಏನ್ ಪ್ರಯೋಜನ, ನಾನ್ ಕೇಳಿದ್ದಾಯ್ತು, ನೀವು ಒಪ್ಕೊಂಡಿದ್ದಾಯ್ತು, ಮದ್ವೆ ಮಾಡ್ಕೊಂಬಿಡೋಣ, ಮದ್ವೆ ಮಾಡ್ಕೊಂಬಿಡೋಣ, ಇಲ್ಲೇ ಆಸ್ಟ್ರೇಲಿಯಾದಲ್ಲೇ ಸಿಡ್ನಿಲೇ ಈಗ್ಲೇ ಈಗ್ಲೇ ನಾಳೆನೇ ಹೋಗಿ ಮದ್ವೆ ಮಾಡ್ಕೊಳ್ಳೋಣ, ನಂಗೆ ಮದ್ವೆ ಮಾಡ್ಕೋಬೇಕು ಅನ್ನಿಸ್ತಿದೆ. ಇಲ್ಲ, ನನ್ನ ತಮ್ಮಂದ್ರು, ನನ್ನ ತಂಗಿ, ನನ್ನ ಫ್ರೆಂಡ್ಸು, ನನ್ನ ತಂದೆ ಎಲ್ಲ ಅಮೆರಿಕಾದಲ್ಲಿದ್ದಾರೆ, ನಾವು ಡಿಸೈಡ್ ಮಾಡಿದ್ವಿ ಅಲ್ವಾ 6 ತಿಂಗಳಾದ್ಮೇಲೆ ಅಮೆರಿಕಾದಲ್ಲಿ ಮದ್ವೆ ಆಗೋದು ಅಂತ. ಇಲ್ಲ, ಅದು ಏನಂತೆ, ನಾಳೆ ಆಗೋದು ಇವತ್ತೇ ಆಗ್ಲಿ, ಅಲ್ಲಾಗೋದು ಇಲ್ಲೇ ಆಗ್ಲಿ, ಅಮೆರಿಕಾದಲ್ಲಿ ಆಗೋದು ಆಸ್ಟ್ರೇಲಿಯಾದಲ್ಲೇ ಆಗ್ಲಿ, 6 ತಿಂಗಳ ಮೇಲೆ ಆಗೋದು ಇಲ್ಲೇ ಆಗ್ಲಿ, ನಂಗೆ ಮದ್ವೆ ಮಾಡ್ಕೊಳ್ಳೋ ಮನ್ಸಾಗ್ತಿದೆ, ಮದ್ವೆ ಮಾಡ್ಕೊಳ್ಳೋಣ, ಮದ್ವೆ ಮಾಡ್ಕೊಳ್ಳೋಣ ಅಂತ ಒಂಥರ ಕತ್ತ ಮೇಲೆ ನಿಂತ್ಬಿಟ್ಟ. ಅಂಡ್ ನನಗೆ ಒಂಥರ 40 ಆಗ್ತಿದೆ, ಎಷ್ಟೋ ದಿವಸದ ಮೇಲೆ ಒಬ್ಬ ಪ್ರಪೋಸ್ ಮಾಡಿದಾನೆ, ಇದನ್ನು ಕೈ ಬಿಟ್ರೆ ಇನ್ನೊಬ್ಬ ಸಿಗೋದು ಯಾವ 45 ವಯಸ್ಸಲ್ಲೋ 50ನೇ ವಯಸ್ಸಲ್ಲೋ ಅನ್ನೋ ಹೆದರಿಕೆ. ಸೊ ಹೂ ಸರಿ ಇಂದೆ ಮದ್ವೆ ಮಾಡ್ಕೋಬೇಕು ಅಂತ ಹೋಗಿರ್ಲಿಲ್ಲ ಆಸ್ಟ್ರೇಲಿಯಾಗೆ. ಆದ್ರೂ ಅಲ್ಲಿ ಏನೋ ಆಗಿ ಮಾರನೇ ದಿವ್ಸವೇ ಆಸ್ಟ್ರೇಲಿಯಾ ರಿಜಿಸ್ಟ್ರಾರ್ ಆಫ್ ಮ್ಯಾರೇಜಸ್ ಹತ್ರ ಕರ್ಕೊಂಡು ಹೋಗಿ ಅವನ ಕಡೆ ಇಬ್ಬರನ್ನೇ ವಿಟ್ನೆಸಸ್ ಆಗಿ ಕರ್ಕೊಂಬಂದು ಮದ್ವೆ ಮಾಡ್ಕೊಂಬಿಡೋಣ, ಮದ್ವೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಆಸ್ಟ್ರೇಲಿಯಾದಲ್ಲಿ ಸಿಡ್ನಿ ನಗರಿಯಲ್ಲಿ ನಾವು ಮದ್ವೆ ಮಾಡ್ಕೊಂಡ್ವಿ. ಜೇಮ್ಸ್ ಮಾಂಟ್ಗೊಮೆರಿ ಅಂತ ವ್ಯಕ್ತಿಗಳು. ಅವ ಹುಡುಕ್ತಾ ಇದ್ದಿದ್ದೇ ಅಂಥೋರನ್ನ. 35 ವರ್ಷದಿಂದ 45 ವರ್ಷದ ಮಧ್ಯದ ಚೆನ್ನಾಗಿ ಕೈ ತುಂಬಾ ಸಂಬಳ ತಗೊಂಡು ಸ್ವಂತ ಮನೆ, ಸ್ವಂತ ಕಾರು ಎಲ್ಲ ಮಾಡ್ಕೊಂಡಿರೋ ಮಹಿಳೆಯರನ್ನೇ ಅವ ಹುಡುಕ್ತಾ ಇದ್ದ. ಅವನ ಕೈಯಲ್ಲಿ ಮೋಸ ಹೋದ 8ನೆಯ ಮಹಿಳೆ ಡೋನಾ. ಅದು ಗೊತ್ತಾಗಿದ್ದು, ಗೊತ್ತಾಗ್ದಲೇ ಇರೋ ಇನ್ನೆಷ್ಟು ಮಹಿಳೆಯರಿದ್ದಾರೋ. ಈ ಕಡೆಯಲ್ಲಿ ಹೇಳ್ತಾಳೆ, ಆಗೋ ವಯಸ್ಸಲ್ಲಿ ಮದ್ವೆ ಆಗ್ಬೇಕು, ಆಗೋ ವಯಸ್ಸಲ್ಲಿ ಮದ್ವೆ ಆಗ್ಬೇಕು ಅಂತ ನಮ್ಮಮ್ಮ ಹೇಳೋರು, ನಂಗದು ಅರ್ಥ ಆಗ್ತಾ ಇರ್ಲಿಲ್ಲ ಅಂತ. ಸೊ ಈ ಜೇಮ್ಸ್ ಮಾಂಟ್ಗೊಮೆರಿ ಅಂತ ಜನರು ಎಲ್ಲಿರ್ತಾರೆ? ಬೇಕು ಅಂತ 35 ದಾಟಿರೋ, ಕೈ ತುಂಬಾ ಸಂಬಳ ತಗೋತಾ ಇರೋ ಹೆಂಗಸರನ್ನೇ ಯಾಕೆ ಟ್ರ್ಯಾಪ್ ಮಾಡ್ತಾರೆ? ಹೇಗೆ ಟ್ರ್ಯಾಪ್ ಮಾಡ್ತಾರೆ? ಒಂಟಿತನ ಅನ್ನೋದು ಎಷ್ಟರ ಮಟ್ಟಿಗೆ ಇದಕ್ಕೆ ಕಾರಣ? ಒಂದು ಮಹಿಳೆಗೆ ಒಂಟಿತನ ಬಂದಾಗ ಅದರ ಲಾಭ ತಗೊಳಕ್ಕೆ ಯಾರ್ಯಾರು ಏನೇನು ಮಾಡ್ತಾರೆ? ಈ ಕಥೆ ತುಂಬಾ ಚೆನ್ನಾಗಿದೆ. It is not a historical or political stories which I usually narrate. ದಯವಿಟ್ಟು ಡೊನಾ ಆಂಡರ್ಸನ್ ಆತ್ಮಕಥೆನ ಕಿಂಡಲ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಓದಿ. ಆದ್ರೆ ಮತ್ತೊಮ್ಮೆ ಓದಕ್ಕೆಲ್ಲ ಟೈಮ್ ಇಲ್ಲ ಮೇಡಮ್, ನೀವೇ ಓದಿ ಹೇಳಿ ಅನ್ನೋದಾದ್ರೆ ಹೇಳಿ. ನೆಕ್ಸ್ಟ್ ಟೈಮ್ ಬಂದಾಗ ನಾನೇ ಪೂರ್ತಿ ಕಥೆ ಓದಿ ಹೇಳ್ತೀನಿ.